ಹಾಯ್ ಎಲ್ರಿಗೂ, welcome to my channel. ಈ ವಿಡಿಯೋದಲ್ಲಿ ವೂಲ್ಫ್ ಮ್ಯಾಜಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆಯೇ ಯಾರೆಲ್ಲ ವೂಲ್ಫ್ನ ಕರೆದಿದ್ದೀರಾ ಅವರೆಲ್ಲ ಕಮೆಂಟ್ ಹಾಕಿ. ಆ್ಯಂಡ್ ಹಾಗೆಯೇ ನಾನು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಲೈಫಲ್ಲಿ ನಾನು ಸಡನ್ನಾಗಿ ಏನೇನೆಲ್ಲ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತೀನಿ, ಅದಕ್ಕೆಲ್ಲ ನಾನು ವೂಲ್ಫ್ನ ಕರೆದಿದ್ದೀನಿ. ಆ್ಯಂಡ್ ಹಾಗೆಯೇ ವೂಲ್ಫಿಂದ ಆ ಕ್ಷಣವೇ ನನಗೆ ಸೊಲ್ಯೂಷನ್ ಸಿಕ್ಕಿದೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆಯೇ ನಾನು ವೂಲ್ಫ್ಗೆ ಹೇಳಿದ್ದೆ ಪಬ್ಲಿಕ್ಕಲ್ಲಿ ನಾನು ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ ಅಂತ. ಸೊ ಆ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಚಾನಲಲ್ಲಿ ನನ್ನದು ಇದು ಫಸ್ಟ್ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಹಾಗೆಯೇ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ welcome, thank you so much ನಿಮಗೂ ಕೂಡ. ಆ್ಯಂಡ್ ನಾನು ಈ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ನೀವು ಬೇರೆ ಯಾವುದಾದ್ರೂ ಚಾನಲಲ್ಲಿ ಆಗಿರ್ಬೋದು, ಬೇರೆ ಎಲ್ಲಾದರೂ ನೀವು ಈ ವೂಲ್ಫ್ ಮ್ಯಾಜಿಕ್ ಬಗ್ಗೆ ಕೇಳಿದರೆ ಅಥವಾ ವೂಲ್ಫ್ ಮ್ಯಾಜಿಕ್ಕನ್ನು ನಿಮ್ಮ ಲೈಫಲ್ಲಿ ನೀವು ಕರೆದಿದ್ರೆ, ವೂಲ್ಫನ್ನು ನಿಮ್ಮ ಲೈಫಲ್ಲಿ ನೀವು ಯಾವುದಾದ್ರೂ ಪ್ರಾಬ್ಲಮ್ಸ್ಗೆ ಕರೆದಿದ್ರೆ ನೀವು ಕಮೆಂಟಲ್ಲಿ ಹೇಳ್ಬೋದು. ಯಾವ ಯಾವ ಕಾರಣಕ್ಕೆ ನೀವು ವೂಲ್ಫನ್ನು ಕರೆದಿದ್ದೀರಾ ಅಂತಲೂ ನೀವು ಮೆನ್ಷನ್ ಮಾಡ್ಬೋದು. ಅಥವಾ ನಿಮ್ಗೆ ಹೇಳೋದಕ್ಕಾಗಲಿಲ್ಲ ಅಂದರೆ ಎಸ್ ನಾನು ಕರೆದಿದ್ದೀನಿ ಅಂತ ನೀವು ವೂಲ್ಫ್ನ ಹೆಲ್ಪ್ ಕೇಳಿದ್ದೀನಿ ಅಂತ ನೀವು ಕಮೆಂಟ್ ಹಾಕ್ಬೋದು. And thank you so much ಎಲ್ರಿಗೂ. ನಾನು ಯಾವ ಕಾರಣಕ್ಕೆ ಎಲ್ಲೆಲ್ಲಿ ವೂಲ್ಫನ್ನು ಕರಿತೀನಿ ಅಂದರೆ, ನನಗೆ ಎಲ್ಲಾದರೂ ಹೋಗ್ತಾ ಇರ್ತೀನಿ, ಸೊ ಬಸ್ ಮಿಸ್ ಆಗಿರುತ್ತೆ, ಆವಾಗೆಲ್ಲ ನಾನು ವೂಲ್ಫನ್ನ ಕರಿತೀನಿ. ವೂಲ್ಫ್ ಪ್ಲೀಸ್ ತುಂಬ ತುಂಬ ಬೇಗ ಅಂದರೆ ತುಂಬ ಬೇಗ ನೀವು ನನಗೆ ಹೆಲ್ಪ್ ಮಾಡಬೇಕು. And thank you so much. ನೀವು ನನಗೆ ಹೆಲ್ಪ್ ಮಾಡಿದ್ರೆ ನಾನು ಪಬ್ಲಿಕ್ಕಲ್ಲಿ ನಿಮಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ ಅಂತ ನನ್ನ ಮನಸ್ಸಲ್ಲಿ ಹೇಳ್ಕೊಂಡು ವೂಲ್ಫ್ ಮ್ಯಾಜಿಕ್ ಬಿಗಿನ್ now ಅಂತ ಚಾಂಟ್ ಮಾಡ್ತೀನಿ. ಆ ಟೈಮಲ್ಲಿ ನಾನು ಎಲ್ಲಿ ನಿಂತ್ಕೊಂಡಿರ್ತೀನಿ, ನಾನು ಹೇಗಿರ್ತೀನೋ ಅದೇ ಟೈಮಲ್ಲೇ ನಾನು ರಸ್ತೆಯಲ್ಲಿ ನಿಂತ್ಕೊಂಡಿರಲಿ ಅಥವಾ ಬಸ್ ಸ್ಟಾಪಲ್ಲಿ ಕೂತ್ಕೊಂಡಿರಲಿ, ನನ್ನ ಮನಸ್ಸಲ್ಲಿ ನನ್ನ ಅಕ್ಕಪಕ್ಕ ತುಂಬ ಜನ ಇರ್ತಾರೆ ಕೂಡ ಹೌದು, ಆದರೆ ನಾನು ನನ್ನ ಮೊಬೈಲಲ್ಲಿ ವೂಲ್ಫ್ ಮ್ಯಾಜಿಕ್ ಬಿಗಿನ್ now ಅನ್ನೋದನ್ನು ಒಂದು ಆಡಿಯೋನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಇಯರ್ಫೋನನ್ನು ನಾನು ಕಿವಿಯೊಳಗಡೆ ಹಾಕ್ಕೊಂಡು ನಾನು ಅದನ್ನು ಚಾಂಟ್ ಕೂಡ ಮಾಡ್ತೀನಿ ಅದ್ರ ಜೊತೆ. ಆ್ಯಂಡ್ ಹಾಗೆಯೇ ಚಾಂಟ್ ಮಾಡುವಾಗ ನನ್ನ ಅಕ್ಕಪಕ್ಕದವ್ರಿಗೆ ಯಾರಿಗೂ ಅದು ಗೊತ್ತಾಗೋದಿಲ್ಲ, ನಾನು ಮನಸ್ಸಲ್ಲೇ ಮಾಡ್ಕೋತೀನಿ. ಸೊ ನಾನು ಅವಾಗ ಹೇಳೋದು ವೂಲ್ಫ್ ಮ್ಯಾಜಿಕ್ ಬಿಗಿನ್ now ಅಂತ ಹೇಳ್ತೀನಿ. ಅಥವಾ ಅದು ಇಂಗ್ಲೀಷಲ್ಲಿದೆ ಮೇಡಮ್ ನಾವೇನು ಮಾಡೋಣ ಅಂತ ಕನ್ನಡದವರು ಕೇಳಿದ್ರೆ ಕನ್ನಡದಲ್ಲಿಯೂ ಇದೆ, ತೋಳದ ಮ್ಯಾಜಿಕ್ ಈಗ ಶುರುವಾಗಿದೆ ಅಂತ ನಾನಿಲ್ಲಿ ಬರೆದಿದ್ದೀನಿ, ನೋಡ್ಬೋದು. ಈ ಥರ ತೋಳದ ಮ್ಯಾಜಿಕ್ ಈಗ ಶುರುವಾಗಿದೆ, ಈ ಥರ ನೀವು ಬರ್ಕೊಂಡು ಕೂಡ ನಿಮ್ಮ ಒಂದು ರೂಮಲ್ಲಿ ನೀವು ಅದನ್ನು ಸ್ಟಿಕ್ ಮಾಡ್ಬೋದು. ಇದು ಪ್ಲೇನ್ ಪೇಪರಲ್ಲೇ ಬರೀಬೇಕು ಆ್ಯಂಡ್ ಬ್ಲೂ ಕಲರ್ ಪೆನ್ನಲ್ಲಿ ಬರೀಬೇಕು.
ಆ್ಯಂಡ್ ನೀವು ಚಾಂಟ್ ಮಾಡೋದಾದರೆ ನೀವು ಯಾವಾಗ ಬೇಕಾದರೂ ಚಾಂಟ್ ಮಾಡ್ಬೋದು. ಬರೀ ನಿಮಗೆ ಪ್ರಾಬ್ಲಮ್ಸ್ ಇದ್ದಾಗ ಮಾತ್ರ ಚಾಂಟ್ ಮಾಡಬೇಕು ಅಂತ ಏನಿಲ್ಲ. ನೀವು ಇದನ್ನು ಡೈಲಿ ಬೆಳಗ್ಗೆ ಎದ್ದು ಸಾಯಂಕಾಲ ಯಾವಾಗ ಬೇಕು ನಿಮ್ಗೆ ಆವಾಗ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ, ಸೊ ಆವಾಗೆಲ್ಲ ನೀವು ಚಾಂಟ್ ಮಾಡ್ಬೋದು. ಆ್ಯಂಡ್ ಹಾಗೆಯೇ ವೂಲ್ಫು ತೋಳದ್ದು ಒಂದು ಕಥೆನ ಕೇಳಿದ್ದೀರಾ ಅನಿಸುತ್ತೆ. ನಾನು ಚಿಕ್ಕವಳಿದ್ದಾಗ ಕೇಳಿದ್ದೀನಿ. ತೋಳ ಬರುತ್ತೆ, ನರಿ, ಆ ನರಿ ಬಂದು ಕಬ್ಬನ್ನೆಲ್ಲ ತಿನ್ನುತ್ತೆ, ಆಮೇಲೆ ಏನೇನೋ ಆಗುತ್ತೆ. ಸೊ ಈ ಥರದ್ದು ಒಂದಷ್ಟು ಬ್ಯಾಡ್ ಇದು ಇದೆ ತೋಳದ ಬಗ್ಗೆ. ಸೊ ಅದೆಲ್ಲ ಏನೂ ತೊಂದರೆ ಮಾಡೋದಿಲ್ಲ ನಿಮಗೆ ತೋಳ, ಯಾಕಂದರೆ ಅದು ಯೂನಿವರ್ಸಲ್ ಒಂದು ಪ್ರಾಣಿಯಾಗಿದೆ. ಸೊ ಹಾಗಾಗಿ ನೀವು ತೋಳನ್ನ ಎಷ್ಟು ನಂಬ್ತೀರೋ ಸೊ ಅಷ್ಟು ನಿಮಗೆ ಅದು ಹೆಲ್ಪ್ ಮಾಡುತ್ತೆ. ಅದು ಸಡನ್ಲಿ ಹೆಲ್ಪ್ ಮಾಡುತ್ತೆ, ಬರೀ ಹೆಲ್ಪ್ ಅಲ್ಲ. ನೀವು ಯಾವುದೇ ಟೈಮಲ್ಲಿ ಇರಿ, ನೀವು ವೂಲ್ಫ್ ಮ್ಯಾಜಿಕ್ ಬಿಗಿನ್ ಅಂತ ಜಸ್ಟ್ ಒಂದು 10 ಮಿನಿಟ್ಸ್ ಚಾಂಟ್ ಮಾಡಿದ್ದೆ ನಿಮಗೆ ಯಾರಾದರೂ ಬಂದು ಹೆಲ್ಪ್ ಮಾಡ್ತಾರೆ. ಸೊ ಈ ಥರದ್ದು ನನಗೆ ಲೆಕ್ಕನೇ ಇಲ್ಲ, ಅಷ್ಟೊಂದು ಒಂದು ಹೆಲ್ಪ್ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ಇವಾಗ ಪಬ್ಲಿಕಲ್ಲಿ ಈ ಒಂದು ಗ್ರ್ಯಾಟಿಟ್ಯೂಡನ್ನು ತೋರಿಸ್ತಾ ಇದ್ದೀನಿ. ನೀವು ತೋಳದ ಮ್ಯಾಜಿಕ್ ಶುರುವಾಗಿದೆ, ಸಾರಿ, ತೋಳದ ಮ್ಯಾಜಿಕ್ ಈಗ ಶುರುವಾಗಿದೆ, ಇದನ್ನು ಬೇಕಾದರೂ ನೀವು ಚಾಂಟ್ ಮಾಡ್ಬೋದು. ಅಥವಾ ಅದ್ರ ಕೆಳಗಡೆ ಇನ್ನೊಂದು ಟೈಪಿಂಗ್ ಮಾಡಿದ್ದೀನಿ ನೋಡಿ, ಏನಂದರೆ together wolf suddenly bring magic, together wolf suddenly bring magic. ನೀವು ಇದೇನು ಕೆಳಗಡೆ ಇದೆ ಅಲ್ವಾ, together wolf suddenly bring magic ಅಂತ, ಅದನ್ನು ನೀವು ಕ್ಯಾಪಿಟಲ್ ಲೆಟರ್ಸಲ್ಲಿ ಬರೀಬೇಕು. ಆ್ಯಂಡ್ ನಾನು ಸ್ಪೇಸ್ ಕೊಟ್ಟಿದ್ದೀನಿ, ಅದನ್ನೆಲ್ಲ ನೀವು ಹೀಗೇ ಬರೀಬೇಕು. ಓಕೆ, ಕನ್ನಡದಲ್ಲಿ ಬರೆಯೋದಾದರೆ ಈ ಥರದ್ದಲ್ಲಿ ಬರ್ಕೊಂಡು ನೀವು ಯೂಸ್ ಮಾಡ್ಬೋದು. ನಿಮ್ಮ ಒಂದು ರೂಮಲ್ಲಿ ಸ್ಟಿಕ್ ಮಾಡಿ ಯೂಸ್ ಮಾಡ್ಬೋದು. ಆ್ಯಂಡ್ ಹಾಗೆಯೇ ಇದೆಲ್ಲ ಬರೆಯೋದು ನನಗೆ ಕಷ್ಟ ಆಗುತ್ತೆ ಅನ್ನೋರಿಗೂ ನಾನು ಒಂದು ಟಿಪ್ಸ್ ಹೇಳ್ತೀನಿ. ಇಂಟರ್ನೆಟ್ಟಲ್ಲಿ ತುಂಬ ಅಂದರೆ ತುಂಬಾ ತೋಳದ್ದು ಒಂದು ಪೋಸ್ಟರ್ ಸಿಗ್ತವೆ, ಏನು ಫೋಟೋಸ್ ಎಲ್ಲ ಸಿಗುತ್ತೆ. ಸೊ ಅದ್ರ ಮೇಲೆ ಒಂದು ಫೋಟೋನ ನೀವು ತಗೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ವುಲ್ಫ್ದು ಆ ಥರದ್ದೊಂದು ಫೋಟೋವನ್ನು ತಗೊಳ್ಳಿ. ಆ್ಯಂಡ್ ಫೋಟೋನ ತಗೊಂಡು ಆದಮೇಲೆ ನೀವು ಅದ್ರ ಮೇಲೆ ಈಗೇನು ಈ ಎರಡು ಸ್ವಿಚ್ ವರ್ಡನ್ನು ಹೇಳಿದ್ದೀನಲ್ವ, ತೋಳದ ಮ್ಯಾಜಿಕ್ ಶುರುವಾಗಿದೆ ಅಥವಾ together wolf suddenly bring magic ಅಂತ. ಸೊ ಇದನ್ನು ನೀವು ನೀಟಾಗಿ ಅದ್ರ ಮೇಲೆ ಎಡಿಟ್ ಮಾಡಬೇಕು. ಈ ಟೈಪಿಂಗ್ ಮಾಡಿ ಎಡಿಟ್ ಮಾಡಬೇಕು ಫೋಟೋದ ಮೇಲೆ. ಆ ಫೋಟೋನ ನಿಮ್ಮ ಮೊಬೈಲ್ ವಾಲ್ಪೇಪರ್ ಅಥವಾ ನಿಮ್ಮ ಲಾಕ್ ಸ್ಕ್ರೀನಿಗೆ ಅದನ್ನು ಪೋಸ್ಟ್ ಮಾಡಬೇಕು. ಇದನ್ನು ನೀವು ಮಾಡೋದ್ರಿಂದ ಅದು ನಿಮಗೆ ಒಂದು ಏನು, ನೀವೇ ಯಾವಾಗೆಲ್ಲ ಮೊಬೈಲ್ ನೋಡ್ತೀರಿ, ಇವಾಗಂತೂ ಎಲ್ಲರೂ ಮೊಬೈಲಲ್ಲೇ ಇರ್ತಾರೆ. ಸೊ ಹಾಗಾಗಿ ನೀವು ಯಾವಾಗೆಲ್ಲ ಮೊಬೈಲನ್ನು ನೋಡ್ತೀರಾ ಆವಾಗೆಲ್ಲ ನಿಮಗೆ ಅದು ನೆನಪಾಗುತ್ತೆ. ಸೊ ಆವಾಗೆಲ್ಲ ನಿಮಗೆ ಜಸ್ಟ್ ಹೀಗೆ ಲಾಕ್ ಓಪನ್ ಮಾಡಿದರೆ ಅದು ನಿಮ್ಮ ಬಾಯಲ್ಲಿ ಬಂದುಬಿಡುತ್ತೆ. ನೀವು ಸಪ್ರೇಟಾಗಿ ಹೇಳಬೇಕು ಅಂತ ಇಲ್ಲ. ಈ ಥರ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಾಗೆಯೇ ಇನ್ನೂ ಯಾರು ಈ ಒಂದು ಮ್ಯಾಜಿಕ್ ಬಗ್ಗೆ ನನಗೆ ಗೊತ್ತಿಲ್ಲ ಅನ್ನೋರು ಈಗಲಿಂದನೇ ನೀವು ಶುರು ಮಾಡಬಹುದು. ಆ್ಯಂಡ್ ಇದರಿಂದ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಕೂಡ. ಒಂದು ವೇಳೆ ಇವಾಗ ನೀವು ಇವಾಗಿಂದ ಶುರು ಮಾಡಿದೆ, ನಾವು ನಿಮ್ಗೆ ಹೇಗೆ ಕಮೆಂಟ್ ಮಾಡೋದು ಅಂದರೆ, ಖಂಡಿತ ನೀವು ಯಾವುದಾದ್ರೂ ಒಂದು ಪರಿಸ್ಥಿತಿಯಲ್ಲಿದ್ದಾಗ ವುಲ್ಫ್ನ ಪ್ರೇ ಮಾಡಿ, ಅವರು ಖಂಡಿತ ನಿಮ್ಗೆ ಹೆಲ್ಪ್ ಮಾಡಿ ಆದಮೇಲೆ ಬಂದು ನೀವು ಕಮೆಂಟ್ ಕೂಡ ಮಾಡಬಹುದು. ನಿಮಗೆ ಒಂದು ಕನ್ಫ್ಯೂಷನ್ ಇರುತ್ತೆ ಯಾವ್ಯಾವ ಟೈಮಲ್ಲಿ ವುಲ್ಫ್ನ ಪ್ರೇ ಮಾಡಬೇಕು ಅಂತ. ಸೊ ನೀವು ನನ್ನನ್ನು ಕೇಳೋದಾದರೆ ನಾನು ಹೇಳೋದು, ನೀವು ಒಂದು ಬುಕ್ಸನ್ನು ಮಿಸ್ ಮಾಡ್ಕೊಂಡಿರ್ತೀರ, ಆ ಟೈಮಲ್ಲಿ ನೀವು ವುಲ್ಫ್ನ ಪ್ರೇ ಮಾಡ್ಬೋದು. ಆ್ಯಂಡ್ ಒಂದು ಪೆನ್ ಕಳ್ಕೊಂಡಿರ್ತೀರ, ಅಥವಾ ಯಾರೋ ಏನೋ ಕೊಟ್ಟಿರ್ತಾರೆ, ಆ ವಸ್ತು ಮಿಸ್ ಆಗಿರುತ್ತೆ, ಅಥವಾ ನೀವೇ ಆ ವಸ್ತುಗಳನ್ನ ಎಲ್ಲೋ ಇಟ್ಕೊಂಡು ಹುಡುಕ್ತಾ ಇರ್ತೀರ, ಅದು ನಿಮ್ಮ ಕೈಗೆ ಸಿಕ್ಕೋದಿಲ್ಲ. ಸೊ ಆ ಟೈಮಲ್ಲಿ ನೀವು ವುಲ್ಫ್ನ ಪ್ರೇ ಮಾಡ್ಬೋದು. ಆ್ಯಂಡ್ ನೀವು ಇಂಟರ್ವ್ಯೂ ಕೊಟ್ಟು ಬಂದಿರ್ತೀರ, ಬಟ್ ಆ ಕಡೆಯಿಂದ ಏನೂ ರೆಸ್ಪಾನ್ಸ್ ಸಿಗೋದಿಲ್ಲ, ಆ ಟೈಮಲ್ಲಿ ನೀವು ಪ್ರೇ ಮಾಡಬಹುದು. ಅಥವಾ ನೀವು ಜಾಬ್ಗೆ ಅಪ್ಲಿಕೇಶನ್ ಹಾಕಿರ್ತೀರ, ಅವರು ತುಂಬ ಕಾಯಿಸ್ತಾ ಇರ್ತಾರೆ, ಆ ಟೈಮಲ್ಲೂ ನೀವು ವುಲ್ಫ್ನ ಪ್ರೇ ಮಾಡ್ಬೋದು. ಆ್ಯಂಡ್ ಹಾಗೆಯೇ ಜಾಬಲ್ಲಿ ಒಂದು ಪ್ರಮೋಷನ್ ಬೇಕಾಗಿರುತ್ತೆ, ಆ ಟೈಮಲ್ಲೂ ನೀವು ವುಲ್ಫ್ನ ಪ್ರೇ ಮಾಡ್ಬೋದು. ಆ್ಯಂಡ್ ವುಲ್ಫ್ನ ಒಂದು ಹೇಳ್ತೀನಿ, ವುಲ್ಫ್ನ ಪ್ರೇ ಮಾಡಿ ಆದಮೇಲೆ ನೀವು ಅವರಿಗೆ ಗ್ರ್ಯಾಟಿಟ್ಯೂಡ್ನ ತೋರಿಸೋದನ್ನು ಮರಿಬಾರ್ದು. ಕೆಲವೊಂದು ಸಾರಿ ಏನಾಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಯಾರಾದರೂ ಆಗಿರ್ಬೋದು, ನಿಮ್ಗನ್ಸುತ್ತೆ ನನ್ನ ಬಗ್ಗೆ ಹೀಗೆ ಆಡ್ಕೊಂಡ್ಬಿಟ್ರೆ ಅಂತ ನಿಮ್ಮ ಮನ್ಸಲ್ಲಿ ಬರ್ಬೋದು. ಅಥವಾ ನೀವು ಪಬ್ಲಿಕಲ್ಲಿ ಹೇಳೋದ್ರಿಂದ ನಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ನನ್ನನ್ನು ಹೀಗೆ ಆಡ್ಕೋತಾರೆ, ಓ ಇವನು ಇಂಥದ್ದನ್ನೆಲ್ಲ ಮಾಡ್ತಾನಾ ಅಥವಾ ಇವಳು ಇಂಥದ್ದನ್ನೆಲ್ಲ ಮಾಡ್ತಾಳಾ ಅಂತ ಅಂದ್ಕೋತಾರೆ ಅನ್ನೋದು ನಿಮ್ಮ ಒಂದು ಮನಸ್ಸಲ್ಲಿ ಫಿಯರ್ ಇದ್ದರೆ, ನೀವು ಅದು ಏನು ಈ ರಸ್ತೆ ಬದಿ ಕೈ ಕಾಲು ಇಲ್ಲದೆ ಇರೋರು ಇರ್ತಾರೆ ನೋಡಿ, ಅವರಿಗೆ ಒಂದು ಊಟ ಕೊಡಿಸೋದಾಗಿರ್ಬೋದು, ಅಥವಾ ಒಂದು ಸ್ವಲ್ಪ ಮನಿನ ಕೊಡೋದಾಗಿರ್ಬೋದು, ಅಥವಾ ಈ ದೇವಸ್ಥಾನಕ್ಕೆ ಹೋದಾಗ ಹುಂಡಿಗೆ ಕಾಸು ಹಾಕೋದಾಗಿರ್ಬೋದು, ಈ ಥರದ್ನೆಲ್ಲ ಮಾಡ್ಬೋದು. ಆ್ಯಂಡ್ ಅದನ್ನು ಮಾಡೋವಾಗ ನೀವು ಹೇಳಬೇಕು, ವೂಲ್ಫ್ ಮ್ಯಾಜಿಕ್ ಬಿಗಿನ ನಾನು ಇವಾಗ ನೀವು ನನಗೆ ಹೆಲ್ಪ್ ಮಾಡಿದ್ದಕ್ಕೆ ನಾನು ನಿಮಗೆ ಈ ಮಾತನ್ನು ಕೊಟ್ಟಿದ್ದೆ, ಅಮೌಂಟ್ ಹಾಕ್ತೇನೆ ಅಂತ. ಸೊ ಇವಾಗ ಹಾಕ್ತಾಯಿದ್ದೀನಿ, thank you so much. ಮತ್ತು ನಾನು ಕರೆದಾಗ ನೀವು ತುಂಬ ಬೇಗ ಇದೇ ಥರ ರೆಸ್ಪಾನ್ಸ್ ಮಾಡಬೇಕು ಅಂತ ಅನ್ನೋದನ್ನು ನೀವು ಮನಸ್ಸಲ್ಲಿ ಹೇಳಿಕೊಂಡು ಆಫ್ಟರ್ ನೀವು ಆ ಹುಂಡಿಗೆ ಕಾಸನ್ನು ಹಾಕಬೇಕು. ಅಥವಾ ನೀವು ಬೇರೆಯವ್ರಿಗೆ ಯಾರಿಗಾದರೂ ಹೆಲ್ಪ್ ಮಾಡ್ತೀನಿ ಅಥವಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅವರಿಗೂ ಇದೇ ಥರದ್ದೊಂದು ವೀಡಿಯೋಸು ಹೆಲ್ಪ್ ಆಗಬೇಕು ಅನ್ನೋದಾದರೆ ನೀವು ಈ ವಿಡಿಯೋನ ಶೇರ್ ಮಾಡಿನೂ ಕೂಡ ಹೆಲ್ಪ್ ಮಾಡ್ಬೋದು. ಅಥವಾ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಅಂತ ಇರ್ತಾರೆ ಅಲ್ವಾ, ಸೊ ಅವರಿಗೆ ನೀವು ಈ ಒಂದು ಮ್ಯಾಜಿಕ್ ಬಗ್ಗೆ ಹೇಳೋದ್ರಿಂದನೂ ನೀವು ಪಬ್ಲಿಕಲ್ಲಿ ಗ್ರ್ಯಾಟಿಟ್ಯೂಡ್ ತೋರಿಸ್ದಾಗೆ ಆಗುತ್ತೆ. ಆ್ಯಂಡ್ ಏನಾದರೂ ಕ್ವೆಶನ್ ಇದ್ದರೆ ಖಂಡಿತ ಕಮೆಂಟಲ್ಲಿ ಕೇಳ್ಬೋದು. ಆ್ಯಂಡ್ ಹಾಗೆಯೇ ಇನ್ನು ಮುಂದೆ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರುತ್ತೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you so much.